Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಇದನ್ನು ನೋಡುವುದರಲ್ಲಿ ಬಹಳ ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯಿರೋದ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಿಕೊಂಡು ಈ ನೂತನ ದಿನ ನೋಡುತ್ತೆ ಕೃಪೆ ಮಾಡೋಕ್ಕಾಗಿ ತಂದೆಯಾದ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯುಳ್ಳ ಮಕ್ಕಳೇ, ಮುಂಚಾನ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ ಸದಾಚಾರದ ಅಮೂಲ್ಯ ಕೊಡುಗೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಇದಕ್ಕೆ ಆಧಾರವಾಗಿ ರೋಮಪುರದವರಿಗೆ 3ನೇ ಅಧ್ಯಾಯ 20ನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದ್ರೆ ಯಾಕಂದ್ರೆ ಯಾವನಾದರೂ ನೇಮ ನಿಷ್ಠೆಗಳನ್ನು ಅನುಸರಿಸಿ ದೇವರ ಸನ್ನಿಧಿಯಲ್ಲಿ ನೀತಿವಂತನೆಂದು ನಿರ್ಣಯಿಸಲ್ಪಡುವುದಿಲ್ಲ. ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಉಂಟಾಗುವುದಷ್ಟೇ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ಇಲ್ಲಿ ರೋಮದಲ್ಲಿ ನೋಡುದಾದ್ರೆ ದೇವವಾಕ್ಯ ಹೇಳ್ತದೆ, ನಾವು ನಿಯಮ ನಿಷ್ಠೆಯಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಭಯಭಕ್ತಿಯಿಂದ ಬೆಳಿಬೇಕು ಎಂಬುದೇ ದೇವವಾಕ್ಯ ಹೇಳ್ತದೆ. ನೋಡಿ, ಯಾಕಂದ್ರೆ ಯಾವೇನಾದರೂ ನೋಡಿ ನಿಯಮ ನಿಷ್ಠೆಗಳ ಅನುಸರಿಸಿ ದೇವರ ಸನ್ನಿಧಿಯಲ್ಲಿ ನೀತಿವಂತನೆಂದು ನಿರ್ಣಯಿಸಲ್ಪಡ್ಬೇಕಂತೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ದೇವರ ಸನ್ನಿಧಿಯಲ್ಲಿ ನಾವು ಯಾವ ರೀತಿಯಲ್ಲಿ ಇದ್ದೇವೆ ಎಂಬುದು ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು. ಅದೇ ತರ ಹೇಳ್ತದೆ, ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಉಂಟಾಗುತ್ತದಷ್ಟೇ. ಹೌದು ಪ್ರೀತಿಯ ಮಕ್ಕಳೇ, ದೇವ್ರ ವಾಕ್ಯಗಳನ್ನು ನಾವು ಓದುವಾಗ ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ಪಾಪದಲ್ಲಿ ಇದ್ದೇವಾ ಅಥವಾ ನಾವು ಒಳ್ಳೆ ಮಾರ್ಗದಲ್ಲಿ ನಡೀತಾ ಇದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ನೋಡಿ, ಮೊದಲಾದ ನೋಡೋದಾದ್ರೆ ಪ್ರೀತಿಯ ಮಕ್ಕಳೇ, ಅದೇ ರೋಮಪುರದ ಪತ್ರಕ್ಕೆ 4ನೇ 15ನೇ ವಚನ ಹೇಳ್ತದೆ. ಏನಂದ್ರೆ ನೋಡಿ, ಅಲ್ಲಿ ಹೇಗೆ ಹೇಳ್ತದೆ, ಯಾಕಂದ್ರೆ ಧರ್ಮಶಾಸ್ತ್ರವು ಜನರನ್ನು ದೇವರ ಕೋಪಕ್ಕೆ ಗುರಿ ಮಾಡುವಂಥದ್ದು, ಧರ್ಮಶಾಸ್ತ್ರವಿಲ್ಲದ ಪಕ್ಷದಲ್ಲಿ ಮೀರಣ ಎಂದು ಇಲ್ಲ. ಆಮೇನ್. ಹೌದು ಪ್ರೀತಿಯ ಮಕ್ಕಳೇ, ಯಾಕಂದ್ರೆ ಧರ್ಮಶಾಸ್ತ್ರವು ಜನರನ್ನು ದೇವರ ಕೋಪಕ್ಕೆ ಗುರಿಯಾಗಿದೆ ಅಂತ. ಹೌದು ಪ್ರೀತಿಯ ಮಕ್ಕಳೇ, ದೇವರ ವಾಕ್ಯಗಳನ್ನ ಓದ್ಬೇಕು. ಅದೇ ತರ ದೇವರ ಮಾರ್ಗದಲ್ಲಿ ನಾವು ಯಾವ ತರ ಧರ್ಮ ಎಂಬುದಾಗಿ ಹೇಳುವುದಾದ್ರೆ, ನಾವು ಒಳ್ಳೇದ ಇನ್ನೊಬ್ಬರಿಗೆ ಸಹಾಯ ಮಾಡೋದ್ರಲ್ಲಿ ಒಂದು ಧರ್ಮ. ಅಯ್ಯೋ ಇವ್ರು ಬಡವರು, ಇವರು ಯಾವ ರೀತಿಯಲ್ಲಿ ನಾವು ಸಹಾಯ ಮಾಡ್ಬೇಕೆಂಬಂತ ಒಂದು ಗಲಿಬಿಲಿ ಇರ್ತೀವಿ. ಆದರೆ ದೇವ್ರ ವಾಕ್ಯ ಹೇಳ್ತದೆ ಪ್ರೀತಿಯ ಮಕ್ಕಳೇ ನೋಡಿ, ಯಾಕಂದ್ರೆ ಧರ್ಮಶಾಸ್ತ್ರವು ಜನರನ್ನು ದೇವರ ಕೋಪಕ್ಕೆ ಗುರಿ ಮಾಡುವಂಥದ್ದು, ಧರ್ಮಶಾಸ್ತ್ರವಿಲ್ಲದ ಪಕ್ಷದಲ್ಲಿ ಮೀರನು ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಎರಡು ಕೊಟ್ಟಿದ್ದ ದೇವ್ರ ವಾಕ್ಯನೂ ಓದಬೇಕು. ಒಳ್ಳೆ ಮಾರ್ಗದಲ್ಲಿ ನಡೆಯುವಾಗ ದೇವರು ನಮ್ಮನ್ನು ನಾವು ಇಷ್ಟ ಬಂದ ಹಾಗೆ ಜೀವಿಸದೆ, ನಾವು ದೇವ್ರ ವಾಕ್ಯಗಳನ್ನ ಓದುವಾಗ, ಇನ್ನೊಬ್ಬರಿಗೆ ಸಹಾಯ ಮಾಡಿದಾಗ ದೇವ್ರು ನಮ್ಮನ್ನು ಆಶೀರ್ವದಿಸ್ತಾರೆ, ನಮ್ಮನ್ನು ಅದ್ಭುತವಾಗಿ ನಡೆಸುವಂತ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಅದು ಕೋಪನ ಉಳ್ಳವರಾಗಿದ್ದಾರೆ, ಆದ್ರೂ ಕೂಡ ಪ್ರೀತಿಸುವಂತ ದೇವರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಅದೇ ನೋಡುತ್ತಾ ಪ್ರೀತಿಯ ಮಕ್ಕಳೇ, ಅದೇ ತರ ನೋಡಿ, ಏನಂತಾರೆ, ಕ್ರಿಯೆಗಳನ್ನು ಅವನಿಗಾದರೆ ಪಾಪವಂತರು ನೋಡಿ ನೀತಿವಂತರೆಂದು ನಿರ್ಣಯಿಸುವುದಿಲ್ಲ ಎಂಬುದಾಗಿ. ದೇವರು, ನಾವು ದೇವರಿಗೆ ಹೇಳ್ಬೇಕು, ದೇವರೇ ನಾನು ಒಳ್ಳೆ ಮಾರ್ಗದಲ್ಲಿ ನನ್ನ ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವ್ರು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಪ್ರಕಟಣೆ 12ನೇ ಅಧ್ಯಾಯ 10ನೇ ವಚನ ನೋಡೋದಾದ್ರೆ ಪ್ರೀತಿಯ ಮಕ್ಕಳಲ್ಲಿ ಹೀಗೆ ಹೇಳ್ತಾರೆ ನೋಡಿ, ಅವನ ದೂತರು ಅವನೊಂದಿಗೆ ದುಬ್ಬಲ್ಪಟ್ಟರು. ಆಗ ಪರಲೋಕದಲ್ಲಿ ಮಹಾಶಬ್ದವನ್ನು ಕೇಳಿದನು. ಅದು ಈಗ ಜಯವು ಶಕ್ತಿಯು ರಾಜ್ಯವು ನಮ್ಮ ದೇವರಿಗೆ ಉಂಟಾಯಿತು. ಆತನು ಅಭಿಷೇಕಿಸಿದವನ ಅಧಿಕಾರವು ಈಗ ಸ್ಥಾಪಿತವಾಯಿತು. ಹಗಲಿರುಳು ನಮ್ಮ ಸಹೋದರರ ಮೇಲೆ ನಮ್ಮ ದೇವರ ಮುಂದೆ ದೂರು ಹೇಳಿದ ದೂತಗಾರನು ದುಬ್ಬಲ್ಪಟ್ಟಿದ್ದಾನೆ. ಆಮೇನ್. ಹೌದು ಪ್ರೀತಿಯ ಮಕ್ಕಳೇ, ಅವರೆಲ್ಲರೂ ಆರಾಧಿಸುವಂತ ಒಂದು ಒಳ್ಳೆ ದೇವದೂತರಾಗಿದ್ರು. ಆದ್ರೆ ಅವ್ರ ಕೆಳಗಡೆ ತಳ್ಳಲ್ಪಟ್ಟರೆಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿಯ ಮಕ್ಕಳೇ, ದೇವರಿಗೆ ಅಷ್ಟು ಒಂದು ಇದಿದೆ. ಆದ್ರೆ ನಾವು ಯಾವ ರೀತಿಯಲ್ಲಿ ದೇವರಲ್ಲಿ ಧರ್ಮಶಾಸ್ತ್ರ ಅಂದ್ರೆ ಪ್ರತಿದಿನ ದೇವ್ರ ವಾಕ್ಯಗಳಲ್ಲಿ ಧ್ಯಾನದಲ್ಲಿ ನಾವು ಜೀವಿಸ್ತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಾವು ದೇವರಿಗೆ ಪ್ರತಿದಿನ ಸಮಯ ಕೊಡಬೇಕು. ದೇವರೇ, ನಾನು ನಿನ್ನಲ್ಲಿ ಧರ್ಮಶಾಸ್ತ್ರ ಯಾವಾಗಲೂ ಒಳ್ಳೆ ರೀತಿಯಲ್ಲಿ ಓದುವಂತೆ ಮತ್ತೆ ಪ್ರಾರ್ಥನೆಯಲ್ಲಿ ಜೀವಿತ ಕಳೆಯುವಂತೆ ನೀನ್ ಸಹಾಯ ಮಾಡುವಾಗ ದೇವರ ಅದ್ಭುತವಾಗಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಪ್ರೀತಿಯ ಮಕ್ಕಳೇ, ಎರಡನೇ ಕೊರಿಂಥದವರಿಗೆ ನೋಡೋದಾದ್ರೆ 5ನೇ ಅಧ್ಯಾಯ ಅಲ್ಲಿ ಹೀಗೆ ಹೇಳ್ತಾರೆ. ಎರಡನೇ ಅಧ್ಯಾಯ ಎರಡನೇ ಕೊರಿಂಥ 5ನೇ ಅಧ್ಯಾಯ 21ನೇ ವಚನ ಹೇಳ್ತದೆ ನೋಡಿ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 21ನೇ ವಚನ ಹೇಳ್ತದೆ ನೋಡಿ. ನಿಮ್ಮ ಏನಂದ್ರೆ, ನಾವು ಆತನಲ್ಲಿ ದೇವರಿಗೆ ಸಂಪರ್ಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಆ ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ದೇವ್ರಿಗೆ ಪಾಪ ಎಂಬುದೇ ಗೊತ್ತಿರಲಿಲ್ಲ, ಆದ್ರೆ ನಮಗೋಸ್ಕರ ಆತ ಪಾಪ ಆಗಿ ಮಾರ್ಪಡಿಸಿದರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ಧರ್ಮಶಾಸ್ತ್ರನ ಅನುಸರಿಸಿ ನಡೀತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಾವು ಯಾವ ರೀತಿಯಲ್ಲಿ ನೀತಿ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ, ಇನ್ನೊಬ್ಬರಿಗೆ ಸಹಾಯ ಮಾಡೋದರಲ್ಲಿ, ಇನ್ನೊಬ್ಬರಿಗೆ ಒಳ್ಳೆಯ ರೀತಿಯಲ್ಲಿ ಹೆಲ್ಪ್ ಮಾಡುವಂಥದ್ರಲ್ಲಿ, ಸಹಾಯ ಮಾಡುವುದರಲ್ಲಿ ಬಹಳ ಮುಖ್ಯವಾಗಿದೆ. ಅದೇ ತರ ದೇವ್ರ ವಾಕ್ಯ ನಾವು ಪ್ರತಿದಿನ ಧ್ಯಾನ ಮಾಡುವಾಗ ದೇವ್ರ ಕೋಪದಿಂದ ನಾವು ದೂರ ಆಗ್ಬೋದು. ನೋಡಿ, ದೇವದೂತರು ಯಾವ ರೀತಿಯಲ್ಲಿ ಆ ಪರಲೋಕದಿಂದ ದುಬ್ಬಲ್ಪಟ್ಟಿದ್ದಾರೆ ನಾವು ಯೋಚನೆ ಮಾಡಬೇಕು. ಅದೇ ತರ ದೇವರೇ, ಇನ್ಮೇಲೆ ನಾನು ಕೂಡ ಪ್ರತಿದಿನ ನಿನ್ನ ವಾಕ್ಯದಲ್ಲಿ, ನಿನ್ನ ಪ್ರಾರ್ಥನೆಯಲ್ಲಿ ನಮ್ಮ ಕುಟುಂಬನ ನಡೆಸುವ ಎಂಬುದನ್ನು ಹೇಳುವಾಗ ನಿಶ್ಚಯವಾಗಿ ನಡೆಸುವಂತಹ ಸರ್ವಶಕ್ತರಾಗಿದ್ದರೆ ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಪ್ರೀತಿಯುಳ್ಳ ದೇವರೇ, ಕಳೆದ ವಾರ ಅದ್ಭುತವಾಗಿ ಕಾಪಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದೆ. ಹೌದೇಸಪ್ಪ, ನೀನು ವಾಗ್ದಾನ ಮಾಡಿದಿ, ಸದಾಚಾರ ಅಮೂಲ್ಯವಾಗಿ ಕೊಡುವಂತ ದೇವರ ಕೊಡುಗೆಯಾಗಿದೆ. ಹೌದೇಸಪ್ಪ, ನಾವು ಒಳ್ಳೆ ರೀತಿಯಲ್ಲಿ ನಿನ್ನ ಧರ್ಮಶಾಸ್ತ್ರವನ್ನು ಯಾವಾಗಲೂ ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ಸಹಾಯ ಮಾಡು. ನಿನ್ನ ಇನ್ನೆಚ್ಚಾಗಿ ಎಚ್ಚರಿಕೆಯಿಂದ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡು. ನಮಗೋಸ್ಕರ ಪಾಪದ ಮೇಲೆ ಅಪ್ಪ, ನಮಗೋಸ್ಕರ ಶಿಲ್ಬೆ ಮೇಲೆ ಪ್ರಾಣ ಕೊಟ್ಟಿದಿ. ಈ ವಿಡಿಯೋ ಯಾರು ನೋಡ್ತಾರೋ ಮಕ್ಕಳನ್ನ ಆಶೀರ್ವದಿಸು, ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ ಪ್ರೀತಿ ದೂರ ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless.